ಬೆಂಗಳೂರು ಟು ತುರುವೇಕೆರೆ ಟ್ರಾವೆಲ್ ಮಾಡ್ತಾ ಇದ್ವಿ. ಜನವರಿ ಸೆಕೆಂಡ್ ವೀಕಿನ
ದೇವ್ರ ಪೂಜೆ ಆಗೋಕ್ಕೂ ಒಂದೇ ಆಯಿತು. ನನಗಂತೂ ಮನ್ಸಿಗೆ ತುಂಬ ತೃಪ್ತಿ ಸಿಕ್ತಂಗಾಯ್ತು.
ಬರೀತಿರ್ಲಿಲ್ಲ ಅವನು.
Hi, hello everyone, welcome back to my YouTube channel. So ಇವತ್ತು ನಾವು ಬೆಂಗಳೂರು ಟು ತುರುವೇಕೆರೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸೊ ಯಾಕೆ ಬೆಂಗಳೂರಿಂದ ತುರುವೇಕೆರೆಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿದೆ. ಸೊ ನಾನು ಬಾಣಿತನಕ್ಕೆ ಅಂತ ಹೇಳಿ ಅಮ್ಮ ಮನೆಗೆ ಬಂದಿದ್ದೆ. ಸೊ 2 ಮಂತ್ಸ್ ಕಂಪ್ಲೀಟಾಗಿ 3 ಮಂತ್ಸಿಗೆ ಬಿದ್ದ ಫಸ್ಟ್ನೇ ಡೇನೇ ನಾನು ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಯಾಕೆ ಅಂತ ಅಂದರೆ ನನಗೆ ಕರೆಕ್ಟಾಗಿ ಈಗ 3 ಮಂತ್ಸಿಗೆ ಬಿದ್ದಿದೆ. ಸೊ ನೆಕ್ಸ್ಟ್ ಮಂತು ನನಗೆ ಜನವರಿ ಸೆಕೆಂಡ್ ವೀಕಿನ ಎಕ್ಸಾಮ್ ಇದೆ. ಸೊ ಹಾಗಾಗಿ 4 ಮಂತ್ಸಿಗೆ ಊರಿಗೆ ಹೋಗಬಾರ್ದು ಅಂತ ಹೇಳಿ 3 ಮಂತ್ಸ್ಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಕೆಲವರು 5 ತಿಂಗಳಿಗೆ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಬರ್ತಾರೆ. ಅಂದರೆ 5 ಅಥವಾ 3ನೇ ತಿಂಗಳಲ್ಲಿ ಮನೆ ಒಗ್ಸೋ ಶಾಸ್ತ್ರ ಅಂತ ಹೇಳಿ ಮಾಡ್ತಾರೆ. ಅಂದರೆ ತೊಟ್ಲು ತಿರುಗಿಸೋ ಶಾಸ್ತ್ರ ಅಂತ ಕೆಲವರು ಹೇಳ್ತಾರೆ. ಸೊ ಕೆಲವರು ಮನೆ ಒಗ್ಸೋ ಶಾಸ್ತ್ರ ಅಂತ ಹೇಳ್ತಾರೆ. ಸೊ ನಾನು ಫಸ್ಟು ಪಾಪು ಹುಟ್ಟಿದ್ದಂಗೆ ಹೋಗಿದ್ದೆ ನಮ್ಮ ಮನೆಗೆ. ಸೊ ಆಪ್ರೇಷನ್ ಆಗಿತ್ತಲ್ಲ ಟಿಪ್ಟೂರಲ್ಲೇ ಅಲ್ವಾ, ಗೋಣಿ ತುಮಕೂರಿಗೆ ಹತ್ರ ಅಂತ ಹೇಳಿ ನಾವು ಹೋಗಿದ್ದೆ ಅಲ್ಲಿಗೆ. ಹಾಗಾಗಿ ನಾನು 3 ತಿಂಗಳಿಗೂ ಹೋಗೋ ಅವಶ್ಯಕತೆ ಇರಲಿಲ್ಲ. ಶಾಸ್ತ್ರ ಅಂದರೆ ಮೊದಲಿಂದ ನಡ್ಸ್ಕೊಂಡು ಬಂದಿರೋದು ಅದೇ ರೀತಿ ಹೋಗ್ಬಿಟ್ಟು ಬಂದರೆ ಒಂದು ಸತಿ ಒಳ್ಳೆಯದು ಅಂತ ಹೇಳಿ ನಾನು ಹೋಗಿದ್ದು. ಸೊ ನಮ್ಮ ಮನು ಬಂದು ಯಡಿಯೂರಲ್ಲಿ ಅವರಿಗೆ ಮದುವೆ ಪೂಜೆ ಇತ್ತು. ಹಾಗಾಗಿ ಅವರು ಮದುವೆಗೆ ಅಂತ ಹೇಳಿ ಅಲ್ಲಿಗೆ ಬಂದಿದ್ದರು. ಹಾಗಾಗಿ ನಾವು ಹಾಸನ್ ಬಸ್ ಹತ್ತಿ ಸೊಂಡೆಕೊಪ್ಪದಿಂದ ಯಡಿಯೂರಿಗೆ ಬಂದು ಇಳ್ಕೊಂಡು ಅಲ್ಲಿ ನಮ್ಮನ್ನು ಇವರು ಪಿಕಪ್ ಮಾಡಿದ್ರು. ಸೊ ನಾವು ಆಸೆಯಿಂದ ಬಂದ್ವು, ಆಲ್ಮೋಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗ್ಬೋದು ಚೆನ್ನಾಗಿರುತ್ತೆ ಅಂತ ಹೇಳಿ. ಬಟ್ ಅವರು ಏನೋ ಕೆಲಸ ಇದೆ ಅಂತ ಹೇಳಿ ಅರ್ಜೆಂಟಾಗಿ ನಮ್ಮನ್ನು ಕರ್ಕೊಂಡು ಬಂದರು. ಸೊ ನಾವು ಯಡಿಯೂರಿಂದ ಕಾರಲ್ಲಿ ಊರಿಗೆ ಬಂದ್ವು. ಸೊ ನಾನು ನಮ್ಮ ಅತ್ತಿಗೆ ಬೆಂಗಳೂರಿಂದ ಜೊತೆಗೆ ಬಂದ್ವು. ಸೊ ಅವ್ರಿಗೂ ಏನೋ ಕೆಲಸ ಇತ್ತು ಅಂತ ಹೇಳಿ ಅವರು ಊರಿಗೆ ಬಂದರು. ಸೊ ಒಬ್ಬರೇ ಕೂಡ ಹೋಗ್ಬಾರ್ದು ಅಂತ ಹೇಳಿ ನನ್ನ ಜೊತೇಲಿ ಬಂದಂಗೂ ಆಯಿತು, ಅವ್ರ ಕೆಲಸನೂ ಆಯಿತು. ಸೊ ನನಗಂತೂ ಊರಿಗೆ ಯಾವಾಗ ಬರ್ತೀನೋ ಅಂತ ಅನ್ನಿಸ್ಬಿಟ್ಟಿತ್ತು. ಯಾಕೆ ಅಂತಂದರೆ ನಾನು 18-20 ವರ್ಷ ಬೆಂಗಳೂರಲ್ಲೇ ಇದ್ದು ಬಂದ್ರೂ ನಾವು 5-6 ವರ್ಷದಿಂದ ಹೇಗೆ ಬಂದು ಹಳ್ಳೀಲಿ ಸೆಟ್ ಆಗಿದೆಯೋ ಆಗ ಅದೇ ರೀತಿ ನನಗೆ ಬೆಂಗಳೂರಲ್ಲಿ ಇರೋಕ್ಕೆ ಒಂದು ಚೂರು ಇಂಟ್ರೆಸ್ಟೇ ಇಲ್ಲ, ಒಂದು ಚೂರು ಇಷ್ಟನೇ ಇಲ್ಲ. ಯಾಕೆ ಅಂದರೆ ನನಗೆ ಹಳ್ಳಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಊರಿಗೆ ಬಂದು ನನಗೆ ಪೂರ್ತಿ ಸೆಟ್ಟಾಗಿ ಹೋಗ್ಬಿಟ್ಟಿದೆ. ಇಲ್ಲಿ ಬೆಂಗಳೂರಲ್ಲಿ ಯಾವುದೇ ಕಾರಣಕ್ಕೂ ಇರೋಕ್ಕಾಗಲ್ಲ. ಹಾಗಾಗಿ ಎಷ್ಟೊತ್ತಿಗೆ ಊರಿಗೆ ಹೋಗ್ತೀನೋ ಅಂತ ಹೇಳಿ ಕಾಯ್ತಾ ಇದ್ದೆ. ಆ್ಯಕ್ಚುಲಿ ನನ್ನ ಅಮೂಲು ಬೇರೆ ಊರಲ್ಲಿದ್ದಾನಲ್ಲ, ಹಾಗಾಗಿ ಈ ತುಂಬ ಬೇಜಾರಾಗ್ತಿತ್ತು ಯಾವಾಗ ಊರಿಗೆ ಹೋಗ್ತೀನಿ ಅಂತ ಹೇಳಿ. ಸೊ ಎಕ್ಸಾಮ್ ಇದ್ದಿದ್ದರಿಂದ ನನಗೆ 3 ತಿಂಗಳಿಗೆ ಬರೋ ಅವಕಾಶ ಸಿಕ್ತು. ಸೊ ಊರಿಗೆ ಬರ್ತಿದ್ದಂಗೆ ನಾವು ಫಸ್ಟ್ ಹೋಗಿದ್ದೆ ನಾವು ಪೂಜೆ ಮಾಡ್ತೀವಲ್ಲ ವೀರಭದ್ರೇಶ್ವರನ ಗುಡಿ, ಅಲ್ಲಿಗೆ ಹೋಗಿ ನಾವು ನೆಕ್ಸ್ಟು ಮನೆಗೆ ಹೋಗಿದ್ದು. ಸೊ ನಾವು ಹೋಗೋಕ್ಕೂ ದೇವ್ರ ಪೂಜೆ ಆಗೋಕ್ಕೂ ಒಂದೇ ಆಯಿತು. ನನಗಂತೂ ಮನ್ಸಿಗೆ ತುಂಬ ತೃಪ್ತಿ ಸಿಕ್ತಂಗಾಯಿತು ದೇವ್ರನ್ನ ನೋಡಿ. ಸೊ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗ್ತಿದ್ದಂಗೆ ನಾವು ಮನೆಗೆ ಹೋದ್ವು. ನಾನು ಆಲ್ಮೋಸ್ಟ್ ಟ್ರಾವೆಲ್ ಮಾಡಿ ತುಂಬ ದಿನ ಆಗಿತ್ತಲ್ಲ, ಹಾಗಾಗಿ ಜಸ್ಟ್ ನಾನು 2 to 3 hours travel ಮಾಡಿದ್ಕೇನೆ ತುಂಬ ಹುಷಾರಿಲ್ದಂಗೆ ಆಗೋಗ್ಬಿಡ್ತು, ಸುಸ್ತಾಗೋಯ್ತು. ಸೊ ಮನೆಗೆ ಹೋಗಿ ಎಷ್ಟೊತ್ತಿಗೆ ರೆಸ್ಟ್ ಆಗೋತೀವೋ ಅನ್ನೋ ಥರ ಫೀಲ್ ಆಗ್ತಿತ್ತು. ಎಲ್ಲರೂ ಎಷ್ಟು ದಿನ ನಾನು ಇನ್ನ ಅಮ್ಮನ ಮನೇಲಿ ಇರ್ತೀವಿ ಅಂತ ಹೇಳಿ ಲೆಕ್ಕ ಹಾಕ್ತಿರ್ತಾರೋ, ನಾನು ಎಷ್ಟು ದಿನದೊಳಗೆ ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತೀನೋ ಅಂತ ಹೇಳಿ ಲೆಕ್ಕ ಹಾಕ್ತಿದ್ದೆ. ಯಾಕೆ ಅಂತಂದರೆ ನನ್ನ ಅಮ್ಮನೂ ಅಲ್ಲಿರೋದ್ರಿಂದ ನನಗಲ್ಲಿ ಬೆಂಗಳೂರಲ್ಲಿ ಇರೋಕ್ಕೆ ಮನಸ್ಸೇ ಬರಲ್ಲ. ಎಷ್ಟೊತ್ತಿಗೆ ಊರಿಗೆ ಹೋಗ್ತೀನೋ, ಪಾಪಕ್ಕೆ ಯಾವಾಗ ನಾನು ಹೇಳ್ಕೊಡ್ತೀನೋ, ನನ್ನಿಂದ ಅವ್ನ ವಿದ್ಯಾಭ್ಯಾಸ ಹಾಳಾಗ್ತಿದೆಯಲ್ಲ ಅನ್ನೋದು ನನಗೆ ಒಂದು ಟೆನ್ಷನ್ ಇದೆ. ಸೊ ನಮ್ಮ ಮನುನು ಕೂಡ ಹೇಳ್ಕೊಡ್ತಾರೆ, ಬಟ್ ಅವನು ನಮ್ಮ ಮನು ಮಾತನ್ನ ಜಾಸ್ತಿ ಕೇಳಲ್ಲ, ಹಾಗೆ ನಮ್ಮ ಮನೆಯವ್ರ ಮಾತನ್ನು ಸ್ವಲ್ಪ ಕೇಳಲ್ಲ, ಸ್ವಲ್ಪ ಮೊಂಡು ಜಾಸ್ತಿ. ಹಾಗಾಗಿ ನಾನು ಒಂದ್ಸರಿ ಗದ್ರಿದ್ರೆ ನನ್ನ ಮಾತನ್ನ ತುಂಬ ಚೆನ್ನಾಗಿ ಕೇಳ್ತಾನೆ. ನಾನು ಊರಿಗೆ ಹೋದ್ಮೇಲೆ ಬರೀ ಅವನಿಗೆ ಸ್ಕೂಲಿಗೆ ರೆಡಿ ಮಾಡೋದು, ಅವನಿಗೆ ಹೇಳ್ಕೊಡೋದು, ಹಾಗೆ ಅವನನ್ನು ಅವನ ಜೊತೆಲಿ ಆಟ ಆಡೋದು, ಪಾಪು ಜೊತೆಲಿ ಆಟ ಆಡೋದು, ಇದೇ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಲಿಲ್ಲ. ಹೇಗೆ 4 ಡೇಸ್ ಕಳೀತು ಅನ್ನೋದೇ ಗೊತ್ತಾಗಲಿಲ್ಲ. ಸೊ ನಾನಂತೂ ಒಂದು ಸ್ಕೂಲಿಗೆ ಕಳ್ಸೋದು, ಸ್ಕೂಲಿಂದ ಅವ್ನು ಬರೋದು, ಹಾಗೆ ಅವನಿಗೆ ಹೇಳ್ಕೊಡೋದನ್ನೆಲ್ಲ ಕಾಯ್ತಾ ಇದ್ದೆ. ನಾನು ಊರಿಗೆ ಹೋದ್ಮೇಲೆ ಊರಿಂದ ಬರೋವರೆಗೂ ನಮ್ಮ ಲಕ್ಷಿತ್ ನನ್ನ ನಿಜವಾಗ್ಲೂ ಯಾರೋ ಗೆಸ್ಟ್ ಬಂದಿದ್ದಾರೆ ಅನ್ನೋ ಥರ ಟ್ರೀಟ್ ಮಾಡ್ತಿದ್ದ. ಯಾಕೆ ಅಂತ ಅಂದರೆ, ನೀನು ಊರಿಗೆ ಹೋಗ್ಬೇಡ, ನೀನು ನಾನು ಕಳ್ಸಲ್ಲ, ನೀನು ನಾನು ಬಿಟ್ಟು ಹೋಗ್ಬೇಡ ಅಂತ ಹೇಳಿ ಯಾವಾಗಲೂ ಅಳ್ತಿರೋನು. ಸೊ ನಾನು ಬರ್ತೀನಿ ನಿನ್ನ ಜೊತೆ, ನನ್ನ ಕರ್ಕೊಂಡು ಹೋಗು ಅಂತ ಹೇಳ್ತಿರೋನು. ನನಗಂತೂ ಅದನ್ನೆಲ್ಲ ನೋಡಿದ್ರೆ ತುಂಬ ಬೇಜಾರಾಗ್ತಿತ್ತು.
ನಮ್ಮ ಮನು ಅಮ್ಮ ಮನೆಗೆ ಬರೋದೇ ನನಗೆ ಹೆವಿ ಖುಷಿ ಅನಿಸುತ್ತೆ. ಯಾಕೆ ಅಂತ ಅಂದರೆ ನಾನು ಊರಿಗೆ ಹೋದ್ಮೇಲೆ ಬರೀ ಅವ್ರು ಕೆಲಸ ಕೆಲಸ ಅಂತ ಹೇಳಿ ಹೊರಗಡೆ ಹೋಗ್ತಿದ್ರು. ಮೋಸ್ಟ್ ಜಾಸ್ತಿ ಜೊತೇಲಿ ಇರ್ತಿರ್ಲಿಲ್ಲ. ಇದ್ದರೆ ಸಂಜೆ ಟೈಮ್ ಬಂದು ಪಾಪುನ ಮಾತಾಡ್ಸೋರಷ್ಟೇ. ಸೊ ನಮ್ಮ ಮನೇಲಿ ನಾವು ಹೋದಾಗ ಏನು ಮಾಡಿದ್ವು ಅಂದರೆ, ಪಾಪುಗೆ ಅಮ್ಮ ಆಗಿಬಿಟ್ಟಿದ್ವು. ಸೊ ಅಮ್ಮನ ಕಳಿಸ್ಬೇಕು ಅಂತ ಹೇಳಿ ಈ ರೀತಿ ಅತ್ತೆ ಎಡೆ ಮಾಡಿ ಹಾಗೆ ಅಮ್ಮನ್ನ ಕೂರಿಸಿ ಪೂಜೆ ಮಾಡಿ ಸಂಜೆ ಟೈಮು ನಮ್ಮ ಮನೆ ಪಕ್ಕ ಇರೋ ಗದ್ಯಮ್ಮನ ದೇವಸ್ಥಾನಕ್ಕೆ ತೊಗೊಂಡೋಗಿ ಪೂಜೆ ಮಾಡಿಬಿಟ್ಟು ಇಟ್ಬಿಟ್ಟು ಬರ್ತಿದ್ರು. ಸೊ ಕೆಲವೊಂದು ಕಡೆ ಬೇರೆ ಥರ ಮಾಡ್ತಾರೆ, ಅಮ್ಮನ್ನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸುಮ್ಮನೆ ಹಾಕ್ತಾರೆ. ಕೆಲವೊಂದು ಕಡೆ ಈ ರೀತಿ ಮಾಡ್ತಾರೆ. ಸೊ ಈ ರೀತಿ ಮಾಡಿದ್ರು. ಹಾಗೆ
ನಮ್ಮ ಅತ್ತೆ ಪಾಪುಗೆ 3 ತಿಂಗಳಾಗಿದೆ, ಕತ್ ನಿಂತ್ಕೋಬೇಕು ಅಂತ ಹೇಳಿ ಶಾವಿಗೆ ಮಾಡಬೇಕು ಅಂತ ಶಾವಿಗೆ ಕೂಡ ಮಾಡಿದರು. ಬಟ್ ನಾನು ಆ ವಿಡಿಯೋ ಕ್ಲಿಪ್ಸ್ನ ತೆಗಿಯೋಕ್ಕಾಗಲಿಲ್ಲ. ಸೊ ನಾನು
ಹೋದಾಗ್ಲಿಂದ ಬರೋವರೆಗೂ ತುಂಬ ಪ್ರತಿಯೊಂದು ಮೊಮೆಂಟ್ನು ಎಂಜಾಯ್ ಮಾಡ್ಕೊಂಡು ಬಂದಿದ್ದೀನಿ. ಏಕೆಂದರೆ ಈ ಟೈಮಲ್ಲಿ ನಮ್ಮ ಮನೇಲಿರೋದು ತುಂಬ ಒಂಥರ ಮೊಮೆಂಟ್, ಪ್ರೆಷಿಯಸ್ ಮೊಮೆಂಟು. ಯಾಕೆ ಅಂತಂದರೆ ಈ ಟೈಮಲ್ಲಿ ನಾವು ಆಲ್ಮೋಸ್ಟ್ ಕೆಲಸ ಮಾಡೋಂಗಿಲ್ಲ ಅಲ್ವಾ, ಅದಕ್ಕೆ. ಸೊ ನಮ್ಮ ಮನೇಲಿ ನಾವು ಪ್ರತಿದಿನವೂ ಕೆಲಸ ಮಾಡೋದು, ಹಾಗೆ ಓಡಾಡ್ಕೊಂಡು ಇರೋದು ಅದೊಂಥರ ಬೇರೆ ರೀತಿಲಿ ಇರುತ್ತೆ. ಸೊ ಈಗ ಏನು ಮುಟ್ಟಲ್ಲ, ಏನು ಮಾಡಲ್ಲ, ಯಾರೋ ನಮ್ಮನೇಲೇ ಇದ್ಕೊಂಡು ನಮಗೋಸ್ಕರ ಮಾಡಿಕೊಡೋದು, ನಾವು ಬಿಸಿ ಬಿಸಿಯಾಗಿರೋದನ್ನ ತಿನ್ನೋದು ಏನೋ ಒಂಥರ ಚೆನ್ನಾಗಿರುತ್ತೆ ಮೊಮೆಂಟು. ಸೊ ಹಾಗಾಗಿ ನಾನು ತುಂಬ ರೆಸ್ಟ್ ತಗೊಂಡು ನೆಮ್ಮದಿಯಾಗಿ ಖುಷಿಯಾಗಿ ಇದ್ದು ಬಂದಿದ್ದೀನಿ. ಸೊ ಹಾಗೆ ನನ್ನ ಅಮ್ಮಳು ಸಂಜೆ ಆಗ್ತಿದ್ದಂಗೆ ಅವ್ರ ತಂಗಿನ ತುಂಬ ಚೆನ್ನಾಗಿ ಆಟ ಆಡಿಸ್ತಿದ್ದ. ಹೋಮ್ವರ್ಕೇ ಬರೀತಿರ್ಲಿಲ್ಲ ಅವನು, ಆಲ್ಮೋಸ್ಟ್ ಬರೀ ಆಟ ಆಡ್ಸೋಕ್ಕೆ ಪ್ರಯತ್ನ ಪಡ್ತಿದ್ದ. ನೋಡಿ ಹೇಗೆಲ್ಲ ಆಡ್ತಿದ್ದಾನೆ. ಅಣ್ಣ ತಂಗಿ ಸಂಬಂಧನೇ ಒಂಥರ ತುಂಬ ಚೆನ್ನಾಗಿರುತ್ತೆ.
ಸೊ ಈ ವಿಡಿಯೋನೆಲ್ಲ ಯಾರ್ಯಾರೆಲ್ಲ ನೋಡಿದ್ರು, thanks for watching. Like, comment and subscribe please.